Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಈ ವಾಕ್ಯವನ್ನು ಕೇಳುತ್ತಿರುವಂಥ ಎಲ್ಲ ನನ್ನ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಈ ವಿಡಿಯೋವನ್ನು ಯಾರೂ ಸಹ ಸ್ಕಿಪ್ ಮಾಡದೆ ದಯವಿಟ್ಟು ಈ ವಿಡಿಯೋವನ್ನು ಪ್ರತಿಯೊಬ್ಬರು ಸಹ ಕೊನೆಯವರೆಗೂ ನೋಡ. ರಹಸ್ಯಾರ್ಥಗಳು ನಿಮಗೆ ತಿಳಿಯೋದಿಲ್ಲ. ಹಾಗಾಗಿ ಈ ವಿಡಿಯೋ ನೋಡುವಂಥ ಪ್ರತಿಯೊಬ್ಬರು ಸಹ ಸ್ಕಿಪ್ ಮಾಡದೆ ಪ್ರತಿಯೊಬ್ಬರು ನೋಡಬೇಕಾಗಿರುವಂಥ ವಿಡಿಯೋ ನೋಡ್ರಿ. ಈ ದಿನ ನಮ್ಮ ವಾಕ್ಯದ ಅಂಶ ಏನಂದರೆ, ನಿನ್ನ ದರ್ಶನ ನಿನ್ನ ಗುರಿ. ನೋಡ್ರಿ, ಈಗಿನ ಸಮಾಜದಲ್ಲಿ ಅನೇಕ ಯೌವನಸ್ಥರು ತಮ್ಮನ್ನು ತಾವೇ ಹಾಳು ಮಾಡ್ಕೊಳ್ತಾ ಇದ್ದಾರೆ. ತಮ್ಮ ಶರೀರವನ್ನು ತಾವೇ ಆತ್ಮಹತ್ಯೆಗೆ, ಅನೇಕರು ಸೂಸೈಡ್ಗೆ, ಅನೇಕರು ಪಾಯ್ಸನ್ ಕುಡಿಯುವುದಕ್ಕಾಗಿ, ಅನೇಕರು ಪ್ರೀತಿಯಲ್ಲಿ ಮೋಸ ಹೋಗುವುದು ಎಂಬುದಾಗಿ ತಮ್ಮನ್ನು ತಾವೇ ಸಾವಿಗೆ ಒಪ್ಪಿಸಿಕೊಡ್ತಾ ಇದ್ದಾರೆ ಪ್ರಿಯರೇ. ಹಾಗಾದರೆ ಇವತ್ತು ನೀನು ಯಾವುದೊಂದು ವಿಷಯದಲ್ಲಿ ಮೋಸ ಹೋಗಿದೆ ಎಂಬುದಾಗಿ ನಿನ್ನ ಜೀವನ ಅಷ್ಟೇನಾ? ನಿನಗಂತೇಳಿ ಒಂದು ಗುರಿ ಇಲ್ವಾ? ನಿನಗಂತೇಳಿ ಒಂದು ದರ್ಶನ ಇಲ್ವಾ? ಹಾಗಾದರೆ ಯಾರೋ ಒಬ್ಬರು ಮೋಸ ಮಾಡಿದ್ದಾರೆ ಅಂತೇಳಿ ಅವರಿಗೋಸ್ಕರ ಇವತ್ತು ನೀನು ಪ್ರಾಣ ತೆಗೆದುಕೊಳ್ಳುವಷ್ಟು ಮಟ್ಟಿಗೆ ಹೋಗಿದೆ ಅಂದರೆ, ಮತ್ತೆ ನಿನ್ನ ಮೇಲೆ ಆಧಾರವಾಗಿರುವಂಥ ನಿನ್ನ ಕುಟುಂಬದ ಪರಿಸ್ಥಿತಿ ಏನು? ನಿನ್ನ ತಂದೆ ತಾಯಿಗಳ ಪರಿಸ್ಥಿತಿ ಏನು? ಹಾಗಾದರೆ ಇವತ್ತೊಂದು ಸಾರಿ ಗಮನಿಸಿರಿ ಯೌವನಸ್ಥರೇ, ನಿನಗಂತೇಳಿ ನಿನ್ನ ಜೀವನದಲ್ಲಿ ಒಂದು ಗುರಿ ಇರಬೇಕು, ನಿನಗಂತೇಳಿ ನಿನ್ನ ಜೀವನದಲ್ಲಿ ಒಂದು ದರ್ಶನ ಇರಬೇಕು. ನೋಡ್ರಿ, ಇವತ್ತು ಅನೇಕ ಯೌವನಸ್ಥರು ಮಾಡುತ್ತಿರುವಂಥ ಕೆಲಸ ಏನಂದರೆ, ತಮ್ಮ ಗುರಿ ತಮ್ಮ ದರ್ಶನದ ಮೇಲೆ ಇವತ್ತು ಯಾರು ಸಹ ಫೋಕಸ್ ಮಾಡ್ತಾ ಇಲ್ಲ. ಯಾರೋ ಹೇಳಿದ ಮಾತುಗಳನ್ನು ಕೇಳಿ ಅವರು ನಡೀತಾ ಇದ್ದಾರೆ ವಿನಃ ನಿನ್ನದೇ ಆದಂಥ ಸ್ವಂತ ಗುರಿ, ನಿನ್ನದೇ ಆದಂಥ ಸ್ವಂತ ದರ್ಶನ ನಿನಗೆ ಇವತ್ತೇನಾದ್ರೂ ಇದೆಯಾ ಅಂದು ಹೇಳಿ ನಿನಗೆ ನೀನು ಪ್ರಶ್ನೆ ಮಾಡ್ಕೊ. ಸರಿಸುಮಾರಾಗಿ ನಾನು ಕೆಲವು ದೃಶ್ಯಗಳನ್ನು ಕಂಡೆ. ಏನಂದರೆ, ಅನೇಕ ಯೌವನಸ್ಥರು ಈಗಿನ ಕಾಲದಲ್ಲಿ ಅವರು ತಮ್ಮ ಅಭಿಮಾನಿಗಳೆಂಬುದಾಗಿ ಹೇಳ್ಕೊಳ್ತಾರೆ. ಒಬ್ಬ ಹೀರೋ ಇದ್ದರೆ ಆ ಹೀರೋಗೆ ನಾವೆಲ್ಲರೂ ಸಹ ಅಭಿಮಾನಿಗಳೆಂಬುದಾಗಿ ಹೇಳ್ಕೊಂಡು ಅವರ ಹುಟ್ಟುಹಬ್ಬ ಒಂದು ಕಾರ್ಯಕ್ರಮ ಬಂದರೆ ಎಲ್ಲೋ ಇರುವಂಥ ಹೀರೋಗೆ ಇಲ್ಲಿರುವಂಥ ಯೌವನಸ್ಥರು ಅವರಿಗೆ ಒಂದು ಬ್ಯಾನರ್ ಮಾಡಿಸಿ, ಕಟೌಟ್ ಮಾಡಿಸಿ, ಅವರ ಹುಟ್ಟುಹಬ್ಬಕ್ಕೆ ಊಟ ವಿತರಣೆ ಮಾಡುವುದು, ಅದೇ ರೀತಿ ಕೇಕ್ ಕಟ್ಟಿಂಗು, ಈ ರೀತಿಯಾಗಿ ಜಾಲಿ ಮಾಡ್ತಾ ಇದ್ದಾರೆ. ಇವತ್ತು ನಾನು ನಿನಗೆ ನೇರವಾಗಿ ಒಂದು ಪ್ರಶ್ನೆ ಕೇಳ್ತೀನಿ. ನಿನ್ನನ್ನು ಹುಟ್ಟಿಸಿದಂಥ ನಿನ್ನ ತಂದೆ ತಾಯಿಗಳಿಗೆ, ನಿನಗೆ ಜನ್ಮ ಕೊಟ್ಟಂಥ ನಿನ್ನ ತಂದೆ ತಾಯಿಗಳಿಗೆ ಯಾವತ್ತಾದರೂ ಅವರ ಜನ್ಮದಿನಕ್ಕಾಗಿ ಒಂದು ಜೊತೆ ನೀನು ಬಟ್ಟೆ ಕೊಡಿಸಿದೀಯಾ? ಅವ್ರದ್ದೊಂದು ಬ್ಯಾನರ್ ಮಾಡಿಸಿ ನೀನು ಇವತ್ತು ಊರಲ್ಲಿ ಹಾಕಿದೀಯಾ? ಅವ್ರಿಗೊಂದು ಕೇಕ್ ಕಟ್ ಮಾಡಿಸಿದೀಯಾ? ಅವ್ರ ಆಶೀರ್ವಾದ ಪಡೆದುಕೊಂಡಿದ್ದು ಇಲ್ಲ. ಯಾರೋ ಒಬ್ಬ ನಿನಗೆ ಗೊತ್ತಿಲ್ಲದವನು ಹೀರೋ ಆಗ ಅವನು ಜಸ್ಟ್ ಕ್ಯಾಮ್ರಾ ಮುಂದೆ ಅವನು ನಟನೆ ಮಾಡಬಹುದು. ಬಟ್ ನಿನ್ನ ಜೀವನದಲ್ಲಿ ನಿಜವಾದಂಥ ಬಾಸ್, ನಿನ್ನ ಜೀವನದಲ್ಲಿ ನಿಜವಾದಂಥ ಹೀರೋ ಯಾರಾದ್ರಿದ್ರೆ ಅದು ನಿಮ್ಮ ತಂದೆ ತಾಯಿಗಳೆಂಬ ನೆನಪು ಇವತ್ತು ನಿನಗೆ ಬರಬೇಕು. ಇವತ್ತು ನೀನು ಒಂದು ಅರ್ಥ ಮಾಡ್ಕೋ, ಇವತ್ತು ನೀನು ನಿನ್ನ ಲೈಫಲ್ಲಿ ಒಬ್ಬ ಹೀರೋ ಆಗಿ ನಿನ್ನ ಬ್ಯಾನರನ್ನು ಬೇರೆಯವರು ಕಟ್ಟಬೇಕು ವಿನಃ ನೀನೊಬ್ಬರು ಬ್ಯಾನರನ್ನು ಕಟ್ಟುವಂತನಾಗಿರಬಾರ್ದು. ಅದಕ್ಕೆ ನೋಡ್ರಿ, ಬೈಬಲ್ ಸ್ಪಷ್ಟವಾಗಿ ಹೇಳಲ್ಪಡ್ತದೆ. ಜ್ಞಾನೋಕ್ತಿಗಳು 1ನೇ ಅಧ್ಯಾಯ 8ನೇ ವಚನ, ಮಗನೇ, ನಿನ್ನ ತಂದೆಯ ಉಪದೇಶವನ್ನು ಕೇಳು, ನಿನ್ನ ತಾಯಿಯ ಬೋಧನೆಯನ್ನು ತೊರೆಯಬೇಡ. ಇವತ್ತು ಅನೇಕ ಯೌವನಸ್ಥ ಮಕ್ಕಳು ತಂದೆ ತಾಯಿಗಳೇನಾದರೂ ಸ್ವಲ್ಪ ಸ್ಟ್ರಿಕ್ಟಾಗಿ ಅವ್ರ ಹತ್ರ ಮಾತನಾಡಿದ್ರೆ ಅನೇಕರು ಆತ್ಮಹತ್ಯೆ ಕಡೆಗೆ ಹೋಗ್ತಾ ಇದ್ದಾರೆ. ಅನೇಕರು ಕೋಪ ಮಾಡ್ಕೊಂಡು ಊಟ ಮಾಡೋದು ಬಿಡ್ತಾ ಇದ್ದಾರೆ. ನಿನ್ನನ್ನು ಇವತ್ತು ಸರಿಯಾಗಿ ಬೆಳಿ ಮಗನೇ ಅಂತ ಹೇಳೋದಕ್ಕೆ ಬೇರೆಯವ್ರು ಬರ್ತಾರ? ನಿನ್ನನ್ನು ಹೆತ್ತು ಒತ್ತಿದಂತೆ ತಂದೆ ತಾಯಿಗಳು ಹೇಳಬೇಕು. ಅದಕ್ಕೆ ಜ್ಞಾನಿಯಾದಂಥ ಸೊಲೊಮೋನನು ಹೇಳ್ತಾ ಇದ್ದಾನೆ, ಯೆಹೋವನೇ ಮಗನೇ, ನಿನ್ನ ತಂದೆಯ ಉಪದೇಶವನ್ನು ನೀನು ಕೇಳು. ಇವತ್ತು ನಮ್ಮ ತಂದೆ ಇವತ್ತು ನನ್ನನ್ನು ಬೈದ್ರೆ ನಾನು ತಿಳಿದುಕೊಳ್ಳಬೇಕು, ನನ್ನ ತಂದೆ ಯಾವುದಕ್ಕಾಗಿ ಬೈತಾರೆ, ಇವತ್ತು ನನ್ನ ತಾಯಿ ನನಗೆ ಯಾವುದಕ್ಕಾಗಿ ಉಪದೇಶ ಹೇಳ್ತಾರೆ ಎಂಬುದಾಗಿ ಇವತ್ತು ನೀನು ಅರ್ಥ ಮಾಡ್ಕೊಳ್ಬೇಕು ಪ್ರಿಯರೇ. ನಿನಗಂತೇಳಿ ನಿನ್ನ ಜೀವನದಲ್ಲಿ ಒಂದು ಗುರಿ ಇದೆ, ನಿನಗಂತೇಳಿ ನಿನ್ನ ಜೀವನದ ಒಂದು ದರ್ಶನ ಇದೆ, ನಿನಗಂತೇಳಿ ಒಂದು ಕುಟುಂಬ ಇದೆ. ಆ ಕುಟುಂಬವನ್ನು ಯಾವ ರೀತಿ ನಡೆಸಬೇಕು, ನಿನ್ನ ಕೈಯಲ್ಲಾದರೂ ಒಬ್ಬರಿಗೆ ಸಹಾಯ ಮಾಡು, ಅದು ಬಿಟ್ಟು ನೀನು ವೇಸ್ಟಾಗಿ ಖರ್ಚು ಮಾಡೋದನ್ನು ಇವತ್ತೇ ನಿಲ್ಲಿಸು. ಅದೇ ರೀತಿ ಬೈಬಲ್ ಸ್ಪಷ್ಟವಾಗಿ ಹೇಳ್ತಾ ಇದೆ ಏನಂದ್ರೆ ನೋಡ್ರಿ, ಅದೇ ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 7ನೇ ವಚನ ಹೇಳ್ತಾ ಇದೆ, ನೀನೇ ಬುದ್ಧಿವಂತನೆಂದು ಎಣಿಸದೆ ಯೆಹೋವನಿಗೆ ಭಯಪಟ್ಟು ಕೆಟ್ಟದ್ದನ್ನು ತೊರೆದು ಬಿಡು. ಇವತ್ತು ಅನೇಕ ಯೌವನಸ್ಥರಿಗೆ ಗರ್ವ. ಯಾರಾದರೂ ದೊಡ್ಡವರು ಬುದ್ಧಿ ಮಾತಾಡಿದ್ರೆ ಚೆನ್ನಾಗಿ ಓದ್ಕೋ, ಚೆನ್ನಾಗಿರೋ ಅಂದ್ರೆ ಅವ್ರು ಹೇಳ್ತಾರೆ, ನನಗೆ ಗೊತ್ತು ಬಿಡು, ನಾನು ಮಾಡ್ತೇನೆ ಬಿಡು, ಇದನ್ನ ಬಿಡು ಅಂತ ಹೇಳ್ತಾ ಇದೆ ಬೈಬಲ್. ನಿನ್ನನ್ನು ನೀನೇ ಬುದ್ಧಿವಂತನೆಂದು ಎಣಿಸ್ಕೋಬೇಡ. ಯಾಕೆ ಇವತ್ತು ದೊಡ್ಡವರು ನನಗೆ ಮಾರ್ಗ ಹೇಳ್ತಾರೆ, ಒಂದು ಸೂಚನೆ ಕೊಡ್ತಾರೆ ಅಂದರೆ, ಅವರು ನೀನು ಓದಿದಂಥ ಬೆಸ್ಟ್ ಕಾಲೇಜಲ್ಲಿ ಅವ್ರು ಓದದೇ ಇರಬಹುದು. ಒಂದು ವೇಳೆ ಇವತ್ತು ನಿಮಗೆ ಬುದ್ಧಿ ಹೇಳುವಂಥ ತಂದೆ ತಾಯಿಗಳು ಒಳ್ಳೆ ವಿದ್ಯಾಭ್ಯಾಸ ಮಾಡದೇ ಇರ್ಬೋದು. ಬಟ್ ಇವತ್ತು ನಾನು ನಿಮಗೊಂದು ಹೇಳ್ತೀನಿ, ಅವರಲ್ಲಿರುವಂಥ ಅನುಭವ ಅನ್ನುವಂಥದ್ದು ಬಹಳ ಪ್ರಾಮುಖ್ಯವಾದದ್ದು. ಅವರು ಇವತ್ತು ನಿನಗೆ ತಂದೆ ತಾಯಿಗಳಾಗಿದ್ದಾರೆ ಅಂದರೆ ಅವರ ಜೀವನದಲ್ಲಿ ಎಷ್ಟೋ ಕಷ್ಟವನ್ನು ಪಟ್ಟು ಬಂದಿರ್ತಾರೆ. ಅವರ ಅನುಭವವನ್ನು ನಿಮ್ಮೊಟ್ಟಿಗೆ ಅವರು ಹಂಚಿಕೊಳ್ಳುವಾಗ ದಯವಿಟ್ಟು ಪ್ರತಿಯೊಬ್ಬ ಯೌವನಸ್ಥರು ಅವರ ಮಾತುಗಳನ್ನು ಕೇಳ್ರಿ. ನಿಮಗೂ ಸಹ ಮುಂದೆ ಜೀವನ ಅನ್ನುವಂತಿದೆ. ಈಗಲೇ ನಿಮ್ಮ ಜೀವನವನ್ನು ಯಾರು ಸಹ ನಿಲ್ಲಿಸಬೇಡ್ರಿ. ನಿಮ್ಮ ಜೀವನವನ್ನು ಮುಂದಕ್ಕೆ ನೀವು ನಡಿಬೇಕಾದ್ರೆ ನಿಮ್ಮ ತಂದೆ ತಾಯಿಗಳ ಅನುಭವವನ್ನು ಒಂದು ಸಾರಿ ನೀವು ಕೇಳ್ರಿ. ಹಾಗಾದ್ರೆ ಜ್ಞಾನೋಕ್ತಿಗಳಿಂದ ಒಂದು ಮಾತು ಹೇಳ್ತಾ ಇದೆ ಏನಂದ್ರೆ, ನಾವಿಲ್ಲಿ ದೇವರ ವಾಕ್ಯ ನಾವಿಲ್ಲಿ ಗಮನಿಸುವುದಾದ್ರೆ ಜ್ಞಾನೋಕ್ತಿಗಳು ಆ 20ನೇ ಅಧ್ಯಾಯ 6ನೇ ವಚನ ಹೇಳ್ತಾ ಇದೆ, ಸ್ನೇಹಿತರೆಂದು ಹೇಳಿಕೊಳ್ಳುವರು ಬಹುಮಂದಿ, ನಂಬಿಗಸ್ತನಾದ ಸ್ನೇಹಿತನೆಲ್ಲಿ ಸಿಕ್ಕಾನು. ಇವತ್ತು ಅನೇಕ ಯೂತ್ಸ್ ಅನ್ಕೊಂಡಿದ್ದಾರೆ, ನನಗೆ ನನ್ನ ಫ್ರೆಂಡ್ ಇದ್ದಾನೆ, ನನಗೆ ನನ್ನ ಸ್ನೇಹಿತನಿಂದ ಹೆಲ್ಪ್ ಮಾಡ್ತಾನೆ. ಇವತ್ತು ನಿನಗೊಂದು ನೇರವಾಗಿ ಒಂದು ಮಾತು ಹೇಳ್ತೀನಿ ಕೇಳು, ನೀನಿವತ್ತು ಬೆಳೆದು ಒಂದು ಸ್ಥಾನದಲ್ಲಿದ್ದರೆ ನಿನ್ನ ಪಕ್ಕದಲ್ಲಿರುವಂಥ ನಿನ್ನ ಫ್ರೆಂಡ್ ನಿನಗೆ ಹಿಂದುಗಡೆಯಿಂದ ಚೂರಿ ಹಾಕೋದಕ್ಕೆ ಇವತ್ತು ಪ್ಲ್ಯಾನ್ ಮಾಡ್ತಾ ಇರ್ತಾನೆ. ಇವ್ ನನ್ನನ್ನು ಬಿಟ್ಟು ಇಷ್ಟೊಂದು ಸ್ಥಾನಕ್ಕೆ ಹೋದ್ನಲ್ವಾ, ಇವ್ ನಾನು ಹೇಗೆ ಬೆಳೆಯೋಕ್ಕೆ ಬಿಡಬೇಕೆಂಬುದಾಗಿ ನಿನ್ನನ್ನು ಅವನು ಸಾಯಿಸೋದಕ್ಕೂ ಸಹ ಅವನು ಹಿಂತೆಗೆಯೋದಿಲ್ಲ. ಕಾರಣ, ಅಲ್ಲಿ ನಿನ್ನ ಸ್ನೇಹಿತನೆಂಬ ಒಂದು ಪದಕ್ಕೆ ಅರ್ಥನೇ ಇಲ್ಲ.
ಅದಕ್ಕೆ ಪ್ರಿಯರೇ, ಇವತ್ತು ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರೋ, ಇವತ್ತು ನಿನ್ನ ಜೀವನದಲ್ಲಿ ನಿನ್ನ ದರ್ಶನ ಏನು, ನಿನ್ನ ಗುರಿ ಏನು? ನೀನು ಹೋಗ್ಬೇಕಾಗಿರೋದೊಬ್ಬ ಹೀರೋಗೋಸ್ಕರ ಅಲ್ಲ. ನಿನ್ನ ಲೈಫಲ್ಲಿ ನೀನೇ ಹೀರೋ ಹಾಗೂ ನಿನ್ನ ಹಿಂದೆ ಅನೇಕ ಅಭಿಮಾನಿಗಳು ಬರುವಂತೆ ನಿನ್ನ ಜೀವನವನ್ನು ನೀನು ಲೀಡ್ ಮಾಡು. ಅದೇ ರೀತಿ ಇವತ್ತು ಅನೇಕ ಮಕ್ಕಳನ್ನ ನೋಡೋದಾದರೆ ಅನೇಕ ಮಕ್ಕಳಿಗೆ ಸನ್ಮಾನ ಮಾಡುವಂಥರಿಲ್ಲ. ಅನೇಕ ಮಕ್ಕಳು ತಂದೆ ತಾಯಿಗಳನ್ನು ಅನಾಥಾಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ ಬಿಡುವರಾಗಿದ್ದಾರೆ. ಇವತ್ತು ವಿಡಿಯೋವನ್ನು ಕೇಳುವಂಥ ಪ್ರತಿಯೊಬ್ಬ ಯೌವನಸ್ಥರೇ, ನಿಮಗೆ ಜನ್ಮವನ್ನು ಕೊಟ್ಟಂಥ ತಂದೆ ತಾಯಿಗಳನ್ನು ನೀವು ಸನ್ಮಾನ ಮಾಡ್ರಿ. ಅವ್ರು ನೀವು ಸರಿಯಾದಂಥ ಮಾರ್ಗದಲ್ಲಿ ನೀವು ಅವ್ರನ್ನ ಪೋಷಣೆ ಮಾಡ್ರಿ. ಏಕೆಂದರೆ 9 ತಿಂಗಳು ಒಬ್ಬ ತಾಯಿ ತನ್ನ ಮಗುವನ್ನು ಹೊಟ್ಟೆಯಲ್ಲಿ ತಾನು ಹೊತ್ತು ಬೆಳೆಸಿದಂಥ ತಾಯಿನ ಇವತ್ತು ನಾವು ನೋಡದೆ ಹೋದರೆ, ಇವತ್ತು ಎಲ್ಲೋ ಇರುವಂಥ ಹೀರೋಗೆ ನೀನು ಬರ್ತಡೇ ಮಾಡಿದ್ರೆ ನಿನ್ನನ್ನು ಹೊತ್ತು ಸಾಕಿದಂಥ ತಾಯಿಗೆ ಇವತ್ತು ನೀನು ಏನು ಬೆಲೆ ಕೊಡಲಿಕ್ಕಾಗುತ್ತೆ? ಅದಕ್ಕೆ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರೋ, ನಿಮ್ಮ ಜೀವನದಲ್ಲೇ ಅಂತೇಳಿ ದೇವ್ರು ನಿನಗೊಂದು ಗುರಿ ಕಟ್ಟಿದ್ದಾನೆ. ನಿಮ್ಮ ಜೀವನ ಒಂದು ದರ್ಶನ ಇದೆ. ಸಮಾಜಕ್ಕೆ ಒಳ್ಳೆ ವ್ಯಕ್ತಿಯಾಗು, ಅನೇಕರಿಗೆ ದಾನ ಮಾಡುವಂಥ ವ್ಯಕ್ತಿಯಾಗು. ನೀನು ಸತ್ರು ಸಹ ನಿನ್ನ ಹೆಸರು ಸ್ಥಿರವಾಗಿ ಉಳಿಯುವಾಗಿ ನೀನು ಒಳ್ಳೆ ಹೆಸರು ಮಾಡಬೇಕು. ಅದಕ್ಕೆ ಇಲ್ಲಿ ಜ್ಞಾನೋಕ್ತಿಗಳಲ್ಲಿ ದೇವರ ವಾಕ್ಯ ಮತ್ತೊಂದು ವಾಕ್ಯ ಹೇಳ್ತಾ ಇದೆ. ಏನಂದ್ರೆ ನೋಡ್ರಿ, ಜ್ಞಾನೋಕ್ತಿಗಳಲ್ಲಿ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಏನಂತ ಹೇಳಿದ್ರೆ, ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 13ನೇ ವಚನ, ಜ್ಞಾನವನ್ನು ಪಡೆಯುವವನು ಧನ್ಯನು, ವಿವೇಕವನ್ನು ಸಂಪಾದಿಸುವನು ಭಾಗ್ಯವಂತನು. ಇವತ್ತು ನೀವು ಯಾವುದೋ ಹಿಂದೆ ನೀವು ಓಡ್ತಾ ಇದ್ದೀರಾ. ಇವತ್ತು ಅನೇಕರು ಫೋನ್ ಫೋನ್ ಎಂಬುದಾಗಿ ಫೋನ್ ಹಿಂದೆ ಓಡ್ತಾ ಇದ್ದಾರೆ. ಅನೇಕರು ಲೋಕದ ಹಿಂದೆ, ಅನೇಕರು ಪ್ರೀತಿ ಎಂಬ ಹಿಂದೆ, ಅನೇಕರು ಈ ಲೋಕದಲ್ಲಿರುವಂಥ ಕೆಟ್ಟವಳಿಂದ ಓಡ್ತಾ ಇದ್ದಾರೆ. ಬಟ್ ಬೈಬಲ್ ಹೇಳ್ತಾ ಇದೆ, ಜ್ಞಾನವನ್ನು ಪಡೆಯುವವನು ಧನ್ಯನು, ವಿವೇಕವನ್ನು ಸಂಪಾದಿಸುವನು ಭಾಗ್ಯವಂತನು. ನೀನು ಬೆಳ್ಳಿ ಬಂಗಾರ ಸಂಪಾದನೆ ಮಾಡಿದ ಒಂದು ದಿನ ನಾಶವಾಗುತ್ತೆ. ಬಟ್ ಜ್ಞಾನ ಪಡ್ಕೊಂಡ್ರೆ ನೀನು ಧನ್ಯನಾಗ್ತೀಯ. ವಿವೇಕವನ್ನು ಸಂಪಾದಿಸುವವನು ಭಾಗ್ಯವಂತನು. ನಿನ್ನಲ್ಲಿ ಜ್ಞಾನ ಇದ್ದರೆ ಅದು ನಿನ್ನನ್ನೊಂದು ಗುರಿಗೆ ಮುಟ್ಟಿಸುತ್ತದೆ. ನಿನ್ನಲ್ಲಿ ವಿವೇಕ ಇದ್ದರೆ ದೊಡ್ಡವರಿಗೆ ಯಾವ ರೀತಿ ನಾವು ಗೌರವ ಕೊಡಬೇಕು, ನಮಗೆ ಜನ್ಮ ಕೊಟ್ಟಂಥ ತಂದೆ ತಾಯಿಗಳನ್ನು ನಾವು ಹೇಗೆ ಸನ್ಮಾನ ಮಾಡಬೇಕೆಂಬುದು ನಿನಗೆ ಜ್ಞಾನ ಇವತ್ತು ತಿಳುವಳಿಕೆ ಮೂಡಿಸುತ್ತದೆ. ಹಾಗಾದರೆ ವಿಡಿಯೋ ನೋಡುತ್ತಿರುವಂತೆಲ್ಲ ನನ್ನ ಪ್ರೀತಿಯ ಸಹೋದರರು ಮತ್ತು ಸಹೋದರಿಯರು, ಪ್ರತಿಯೊಬ್ಬರು ಸಹ ಇವತ್ತು ಮತ್ತೊಬ್ಬ ಹೀರೋ ಬರ್ತಡೇ ನೀನು ಮಾಡೋದಲ್ಲ, ನಿನ್ನ ಬರ್ತಡೇ ಅನೇಕ ಅಭಿಮಾನಿಗಳು ಮಾಡುವಾಗ ನಿನ್ನಲ್ಲಿ ಇವತ್ತು ರೋಷ ಬರಬೇಕು. ನಿನ್ನ ತಂದೆ ತಾಯಿಗಳು ಬೈದ್ರೆ ನಿನಗೆ ಬರಬೇಕಾಗಿದ್ದು ಕೋಪ ಅಲ್ಲ, ರೋಷ. ಇವತ್ತು ನಾನು ಯಾಕೆ ಒಬ್ಬ ಹೀರೋ ಆಗ್ಲಿಕ್ಕೆ ಆಗ್ತಾ ಇಲ್ಲ, ಇವತ್ತು ನಾನು ಯಾಕೆ ಒಬ್ಬ ಸಮಾಜ ಸೇವಕನಾಗ್ಲಿಕ್ಕೆ ಆಗ್ತಾ ಇಲ್ಲ ಎಂಬುದಾಗಿ ನಿನ್ನಲ್ಲಿ ರೋಷ ಬರಬೇಕು ವಿನಃ ನಿನ್ನಲ್ಲಿ ಯಾವತ್ತೂ ಸಹ ಕೋಪ ಅನ್ನೋದು ಬರಬಾರ್ದು. ಇವತ್ತು ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರೋ, ಈ ವಿಡಿಯೋದ ಮೂಲಕ ನಿಮ್ಗೆ ಏನಾದರೂ ಉಪಯೋಗ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ಅನೇಕರಿಗೆ ನೀವು ಶೇರ್ ಮಾಡಿರಿ. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವಾದ ಮಾಡಲಿ. ಆಮೇನ್.